Hi everyone, welcome to my new vlog. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತದೆ. ನಾವು ಇವಾಗ ಬೆಳಗಿನ ಐದು ಗಂಟೆಗೆ vlog ಮಾಡ್ತಾ ಇದ್ದೇನೆ ನೋಡಿ. ತುಂಬ ಕತ್ತಲು ಇದೆ ಮತ್ತು ಇಲ್ಲಿ ತುಂಬಾ ಚಳಿ ಇದೆ. ಆದರೆ morning walk ಮಾಡೋದ್ರಿಂದ ತುಂಬ ಹೆಲ್ತಿಗೆ ಬೆನಿಫಿಟ್ ಇರುತ್ತೆ. ಅದಕ್ಕೆ ನಾನು ಮತ್ತು ನನ್ನ ಮಗ ಬಂದಿದ್ದೇವೆ ಕೆಳಗಡೆ. ನಮ್ಮ ಸೊಸೈಟಿಯಲ್ಲಿ ಫುಲ್ ಸೆಕ್ಯೂರಿಟಿ ಇದೆ, ಎಷ್ಟೇ ಗಂಟೆಗೆ ಮಾಡಲಿ walking ಮಾಡ್ಬೋದು ನಾವಿಲ್ಲಿ. ನೋಡಿ, ತುಂಬ ಚಳಿ ಇರೋದ್ರಿಂದ ಈಗ ಎಲ್ಲ ಫುಲ್ ಕವರ್ ಆಗಿ walking ಮಾಡೋಕ್ಕೆ ಬಂದಿದ್ದೇವೆ ನಾವು. ನನಗಂತೂ ಸ್ವಲ್ಪ ಚಳಿ ಇದ್ದರೆ ಮತ್ತು ನೆಗಡಿ ಎಲ್ಲ ಆಗುತ್ತಲ್ಲ, ಅದಕ್ಕೆ ನಾನು ಸ್ವಲ್ಪ ಕೇರ್ ತೊಗೊಳ್ತೇನೆ. ಸೊ ನನ್ನ ಮಗ ಜಾಗಿಂಗ್ walking ಮಾಡ್ತಾಯಿದ್ದಾನೆ, ನಾನು ಕೂಡ ಹಾಗೆ ಮಾಡ್ತೇನೆ. ಬೆಳಗ್ಗಿನ walking ಮಾಡೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ನನ್ನ ಮಗ ಫುಲ್ ಡೇ ಕ್ಲಾಸಲ್ಲಿ ಬ್ಯುಸಿ ಇರ್ತಾನೆ, ಆನ್ಲೈನ್ ಕ್ಲಾಸ್ ಕೂತ್ಕೊಂಡು. ಅದಕ್ಕೆ ಅವನಿಗೆ ಸ್ವಲ್ಪ walking ಮಾಡೋಕ್ಕೆ ಟೈಮ್ ಸಿಗಲ್ಲ. ಅದಕ್ಕೆ ಮಾರ್ನಿಂಗು ಸ್ವಲ್ಪ ಆದರೆ ಮಾಡೋದು, ಮತ್ತು ಇಲ್ಲಾಂದರೆ ಈವ್ನಿಂಗು ಕೂಡ ಮಾಡ್ತೇವೆ. ಆದರೆ ಮಾರ್ನಿಂಗ್ ಮಾಡಿದಾಗ ತುಂಬ ಫ್ರೆಶ್ ಅನಿಸುತ್ತೆ. ತುಂಬ ಕತ್ತಲಿದೆ ಇಲ್ಲಿ, ಯಾರೂ ಇಲ್ಲ, ನಾವೇ ಇಬ್ಬರು ಮಾಡ್ತಾ ಇರೋದು. ನೋಡಿ, ಸ್ವಲ್ಪ ಜಾಗಿಂಗ್ ಸ್ವಲ್ಪ walking ಮಾಡ್ತಾ ಇದ್ದೇನೆ. ಚಳಿಗಾಲದಲ್ಲಿ walking ಮಾಡಿದರೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಚಳಿಗೆ ದೇಹ ಬಿಸಿ ಇಡಬೇಕಂತ ಅದರಲ್ಲಿ ಸ್ವಲ್ಪ ಹೆಚ್ಚು ಎನರ್ಜಿ ಹೋಗುತ್ತಲ್ಲ, ಹಾಗೆ walking ಮಾಡಿದಾಗ ಕೂಡ ಚಳಿಗಾಲದಲ್ಲಿ ಬೇಗ ನಮ್ಮ ವೆಯ್ಟ್ ಲಾಸು ಆಗುತ್ತೆ. weighloss ಅಲ್ಲದಿದ್ದರೂ ಕೂಡ ಹೆಲ್ಪ್ ಆಗುತ್ತೆ ಹೆಲ್ತು ಚೆನ್ನಾಗಿರೋಕ್ಕೆ, ಆ್ಯಕ್ಟಿವ್ ಆಗಿರೋಕ್ಕೆ. ಸೊ ಅದಕ್ಕಾಗಿ ನಾವು walking ಮಾಡಲೇಬೇಕು. ಸ್ಪೆಷಲಿ ಹೆಣ್ಮಕ್ಳು walking ಮಾಡಬೇಕು. ಒಂದು ಚಿಕ್ಕ ಮಕ್ಕಳು ಇರಬೇಕಾದ್ರೆಲ್ಲ ಆಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಒಂದು ಸ್ವಲ್ಪ ಟೈಮ್ ನಂತರ ನಮಗೆ ಟೈಮ್ ಸಿಗುತ್ತಲ್ಲ, ಸೊ ಆವಾಗ ನಾವು walking ಮಾಡಲೇಬೇಕು, ಎಕ್ಸಸೈಸ್ ಮಾಡಬೇಕು. ಸೊ ಇದರಿಂದ ನಾವು ಆ್ಯಕ್ಟಿವ್ ಆಗಿರ್ತೇವೆ, ನಮ್ಮ ದೇಹದ ಜೊತೆ ಮನಸ್ಸು ಕೂಡ ಫ್ರೆಶ್ ಆಗಿರುತ್ತೆ. ಸೊ ಅದಕ್ಕಾಗಿ ಮತ್ತು ಮಕ್ಕಳಿಗೂ ಕೂಡ walking ಮಾಡೋದಕ್ಕೆ ಎನ್ಕರೇಜ್ ಮಾಡಬೇಕು. ಇವಾಗಿನ ಕಾಲದಲ್ಲಿ walking ಕಡಿಮೆ ಆಗಿದೆ ಅಲ್ಲ, ಎಲ್ಲ ವೆಹಿಕಲ್ಲು ಅದರಿಂದ ಹೋಗ್ತೇವೆ ಎಲ್ಲ ಕಡೆ. ಸೊ ಯಾವಾಗೆಲ್ಲ ಟೈಮ್ ಸಿಗುತ್ತೆ ಆವಾಗ ಮಾಡೋದು ಒಳ್ಳೆಯದು. ನೋಡಿ, ನಮ್ಮ ಸೊಸೈಟಿಯಲ್ಲಿ ರಾತ್ರಿ ಹನ್ನೆರಡು ಗಂಟೆ ಇರಲಿ, ಎರಡು ಗಂಟೆ ಇರಲಿ, ಯಾವಾಗಲೂ walking ಮಾಡ್ಬೋದು. ತುಂಬ ಸೆಕ್ಯೂರಿಟಿ ಇದೆ, ಯಾರೂ ಒಳಗಡೆ ಬರೋಲ್ಲ ಮತ್ತು ಎಲ್ಲ ಕಡೆ ಸೆಕ್ಯೂರಿಟಿಗಳು ಇರ್ತಾರೆ. ಸೊ ಯಾರದೇ ಅನುಮತಿ ಇಲ್ಲದೆ ಯಾರೂ ಒಳಗಡೆ ಬರೋಕ್ಕೆ ಆಗಲ್ಲ, ಕಾಲ್ ಇಲ್ಲದೆ. ಸೊ ನಮ್ಮ ಮನೆಗೆ ಯಾರಾದರೂ ವಿಸಿಟ್ ಮಾಡಬೇಕಂದ್ರೂ ಅದು ಒಂದು ಕಾಲ್ ಬಂದೇ ಬರುತ್ತೆ. ಆವಾಗ ನಾವು ಒಪ್ಪಿಕೊಂಡರೆ ಮಾತ್ರ, ಅಗ್ರಿ ಮಾಡಿದರೆ ಮಾತ್ರ ಅವರು ಒಳಗಡೆ ಬಿಡ್ತಾರೆ. ಅದಕ್ಕೆ ನಾವು ಯಾವುದೇ ಸಮಯದಲ್ಲೂ ನಾವು ಕೆಳಗಡೆ ಹೋಗಿ ವಾಕ್ ಮಾಡ್ಬೋದು.
ನೋಡಿ, ಕತ್ತಲಾಗಿತ್ತಲ್ಲ, ಇವಾಗ ಆಯಿತು ಆರು ಗಂಟೆ. ಸೊ ಎಲ್ಲ ಫುಲ್ಲು ಬೆಳಕು ಆಗಿದೆ ಇವಾಗ. ನಾನು ಒನ್ ಅವರ್ ವಾಕ್ ಮಾಡಿದೆ, ಕೂತ್ಕೊಂಡೆ. ನನ್ನ ಮಗ ಇನ್ನೂ ಜಾಗಿಂಗ್ ಮಾಡ್ತಾನೇ ಇದ್ದಾನೆ. ಸೊ ಅವನು ಮಾಡುವವರೆಗೆ ನಾನು ಸ್ವಲ್ಪ ರೆಸ್ಟ್ ತೊಗೊಳ್ತಾ ಇದ್ದೇನೆ. ನೋಡಿ, ಎಲ್ಲ ಪಕ್ಷಿಗಳು ಕೂಡ ತುಂಬ ಚೆನ್ನಾಗಿ ಹಾರಾಡ್ತಾ ಇವೆ ಆಕಾಶದಲ್ಲಿ. ನಾವು ಕೂಡ ಈ ಥರನೇ ಇರಬೇಕು ಎಲ್ಲ ಮೂಮೆಂಟಲ್ಲಿ. ಅದಕ್ಕೆ ನಮ್ಮ ಹೆಲ್ತನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು, ಅದರ ಕೇರ್ ಮಾಡಬೇಕು. ಒಂದು ಸಮಯ ಬಂದ ಮೇಲೆ ತುಂಬ ಕೇರ್ ಮಾಡಬೇಕು. ಅದು ಏನಾದರೂ ಆದಮೇಲೆ walking ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲೇ ಅದನ್ನು ಮಾಡೋದು ಒಳ್ಳೆಯದು. ಸ್ವಲ್ಪ ಎಕ್ಸಸೈಸು, walking ಏನಾಗುತ್ತೆ ಅದು. ಕೆಲವೊಬ್ಬರಿಗೆ ಟೈಮ್ ಸಿಗಲ್ಲ, ಟೈಮ್ ಸಿಕ್ಕವರು ಮಾಡ್ಬೋದು. ಮಾರ್ನಿಂಗ್ ಆದರೆ ಮಾರ್ನಿಂಗ್, ಈವ್ನಿಂಗ್ ಆದರೆ ಈವ್ನಿಂಗು. ನಾನು ಕೂಡ ಕೆಲವೊಮ್ಮೆ ಮಾರ್ನಿಂಗ್ ಆಗಲ್ಲ, ಆವಾಗ ಈವ್ನಿಂಗ್ ಮಾಡೋದು. ಸೊ ಈ ಥರ ಫ್ರೆಶ್ ಅನಿಸುತ್ತೆ ಹೊರಗಡೆ ವೆದರು ಮತ್ತು ಹಕ್ಕಿಗಳ ಚಿಲಿಪಿಲಿ ಎಲ್ಲ. ನೋಡಿ, ನನ್ನ ಮಗ ಜಾಗ್ ಮಾಡೋದು, ವಾಕ್ ಮಾಡೋದು ಮಾಡ್ತಾ ಇದ್ದಾನೆ. ಸೊ ಇದರಿಂದ ಏನಾಗುತ್ತೆ, ಒಂದು ಫೋಕಸ್ ಇರುತ್ತೆ, ಏಕಾಗ್ರತೆ ಇರುತ್ತೆ. morning walk ಮಾಡಿದ ಮೇಲೆ ಫ್ರೆಶ್ ಫೀಲ್ ಆಗುತ್ತೆ. ಅದಕ್ಕಾಗಿ ಇದನ್ನು ಎಂಜಾಯ್ ಮಾಡಬೇಕು. ನಾವು ಮಾಡೋರಿಗೆ ಗೊತ್ತಾಗುತ್ತೆ, ನೀವು ಮಾಡಿದರೆ ನಿಮಗೂ ಕೂಡ ಅದರ ಅನುಭವ ಇರುತ್ತೆ ಅಲ್ಲ. ಎನರ್ಜೆಟಿಕ್ ಆಗಿ ಇರ್ತಾರೆ, ಯಾವುದೇ ಕೆಲಸದಲ್ಲಿ ತುಂಬ ಆಸಕ್ತಿ ಇರುತ್ತೆ, ಒಂದು ಹೊಸ ಹೊಸ ಥಿಂಗ್ಸ್ ಮಾಡೋದಕ್ಕೆ ಒಂದು ಉತ್ತೇಜನ ಸಿಗುತ್ತೆ. ಮತ್ತು ಯಾವಾಗಲೂ ಈ ಥರನೇ ಇರಬೇಕು, ಎಷ್ಟಾದರೂ ಇದು ಆಗಲಿ. ಮತ್ತು ಮೇಲುಗಡೆ ಬಂದ್ವಿ ನಾವು. ಆಮೇಲೆ ನನ್ನ ಮಗ ಮಾಡ್ತಾಯಿದ್ದಾನೆ ಮೆಡಿಟೇಷನ್, ನಾನು ಕೂಡ ಮಾಡಿದೆ. ಮತ್ತು ಸ್ವಲ್ಪ ಎಕ್ಸಸೈಸ್ ಕೂಡ ಮಾಡ್ತೇನೆ. ಡೈಲಿ ಡೈಲಿ ಬೇರೆ ಬೇರೆ ಥರ ಮಾಡ್ತೇನೆ. ಯೋಗದ್ದು ಕೆಲವೊಂದು ಪೋಸಸ್ ಮಾಡ್ತೇನೆ. ಈ ಥರ ಹಿಮ್ಮಡಿಯನ್ನು ಮೇಲೆ ಕೆಳಗೆ ಮಾಡಿ ಈ ಥರ ಮಾಡೋದ್ರಿಂದ ವೆರಿಕೋಸ್ ವೇನ್ಸ್ ಈ ಥರ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದು ಎಲ್ಲ ಕಡಿಮೆ ಆಗುತ್ತೆ. ಅದಕ್ಕೆ ಮತ್ತು ಈ ಥರನೂ ಕೆಲವೊಂದು ಎಕ್ಸಸೈಸ್ ಮಾಡೋದ್ರಿಂದ ಸ್ವಲ್ಪ ಫ್ಯಾಟ್ ಅಲ್ಲಿ ಇಲ್ಲಿ ಎಕ್ಸ್ಟ್ರಾ ಇರುತ್ತಲ್ಲ, ಅದು ಕೂಡ ಹೋಗುತ್ತೆ. ಮತ್ತು ನೋಡಿ, ಈ ಥರ ಕಾಲು ಮೇಲೆ ಮಾಡಿ ಈ ಥರ ಸ್ಟಿಚ್ ಮಾಡ್ತಾರಲ್ಲ, ಹೊಲಿಗೆ ಹೊಲಿಯೋರು ಮಾಡ್ತಾರಲ್ಲ, ಆ ಥರ ಮಾಡಿದರೆ ಶುಗರೆಲ್ಲ ಬರಲ್ಲ ಅಂತ ಹೇಳ್ತಾರೆ. ಏನೋ ಬರಲ್ಲನೋ ಬರುತ್ತೋ ಗೊತ್ತಿಲ್ಲ, ಆದರೆ ಒಳ್ಳೆಯದೇ ಇದು. ಕಾಲಿಗೆ ಕೂಡ ಎಕ್ಸಸೈಸ್ ಎಲ್ಲಕ್ಕೂ ಮಾಡಬೇಕು. ಕುತ್ತಿಗೆದು ಎಕ್ಸಸೈಸು ಮೇಲೆ ಕೆಳಗೆ ಮಾಡಿ ಮಾಡ್ತೇನೆ ನಾನು. ಎಲ್ಲ ರೆಕಾರ್ಡ್ ಮಾಡಿಲ್ಲ. ಸ್ವಲ್ಪ ಎಲ್ಲ ಎಕ್ಸಸೈಸ್ ಮತ್ತು ಕಾಲು ಕೈಗಳಿಗೆ ಆದರೆ ಮತ್ತು ಬೇರೆ ಪಾರ್ಟ್ಸ್ಗೂ ಆಗಬೇಕಲ್ಲ, ಅದಕ್ಕೆ ಸ್ವಲ್ಪ ಎಕ್ಸಸೈಸ್ ಮಾಡಬೇಕು. ನಾನು ಬೇರೆ ಬೇರೆ ಥರ ಎಕ್ಸಸೈಸ್ ಮಾಡ್ತೇನೆ. ಮತ್ತು ಸ್ವಲ್ಪ ಜೀರಿಗೆ ಮತ್ತು ಮೆಂತ್ಯ ಹಾಕಿ ನೆನೆಸಿದ್ದು, ಮತ್ತು ಸ್ವಲ್ಪ ಅದರಲ್ಲಿ ಬಡೆ ಸೋಪು ಮ ಹಾಕಿದ್ದೇನೆ. ಕೆಲವೊಮ್ಮೆ ಅಜ್ವಾನ್ ಹಾಕ್ತೇನೆ. ಅದನ್ನೆಲ್ಲ ರಾತ್ರಿ ನೆನೆಸಿ ಇಟ್ಟಿರ್ತೇನೆ, ಅದು ಈ ಥರ ಆಗಿರುತ್ತೆ. ಅದರಲ್ಲಿ ಸ್ವಲ್ಪ ಬಿಸಿ ನೀರು ಹಾಕಿದ್ದೇನೆ, ಯಾಕಂದರೆ ಇವಾಗ ಚಳಿ ಇದೆಯಲ್ಲ. ಮತ್ತು ಅದನ್ನು ಸಿಪ್ ಸಿಪ್ಪಾಗಿ ಕುಡಿತೇನೆ. ಇದರಿಂದ ಕೂಡ ಹೆಲ್ತ್ ಬೆನಿಫಿಟ್ ಇದೆ. ನನ್ನ ಕೂದಲು ಸ್ವಲ್ಪ ಉದುರ್ತಾ ಇದೆ, ಅದಕ್ಕೂ ಕೂಡ ಮೆಂತ್ಯ ಎಲ್ಲ ಒಳ್ಳೆಯದಲ್ಲ. ಅದಕ್ಕೆ ನಾನು ಬೆಳಗ್ಗೆ ಟೀ ಕುಡಿಯೋದಿಲ್ಲ, ಅದರ ಬದಲಿಗೆ ಇದನ್ನೇ ಕುಡಿತೇನೆ ಸ್ವಲ್ಪ ಉಗುರು ಬೆಚ್ಚ ನೀರಿನಲ್ಲಿ. ಆಮೇಲೆ ಇದು ಕುಡ್ದಾದ್ಮೇಲೆ ಅದೇನು ಉಳಿದಿರುತ್ತಲ್ಲ ಕೆಳಗಡೆ ಬೀಜ, ಅದನ್ನೆಲ್ಲ ಚೆನ್ನಾಗಿ ಸ್ಪೂನಿಂದ ತಗೊಂಡು ಅಗೆದು ಅಗೆದು ತಿಂದುಬಿಡ್ತೇನೆ. ಇದರಿಂದ.
ನಮಗೆ ತುಂಬ ಉಪಯೋಗ ಅಂತೂ ಇದೆ. ಸೊ ಅದಕ್ಕೆ ಅದನ್ನು ವೇಸ್ಟ್ ಮಾಡಲ್ಲ. ಕೆಲವೊಮ್ಮೆ ಇದನ್ನು, ಕೆಲವೊಮ್ಮೆ ವಿದೌಟ್ ಮೆಂತ್ಯ ಕಾಳು, ಜೀರಿಗೆ ಮತ್ತು ಬಡೆ ಸೊಪ್ಪು, ಅಜ್ವಾಯಿನ ಮತ್ತು ಚಿಯಾ ಸೀಡ್ಸು ಹಾಕಿಟ್ಟಿರ್ತೇನೆ, ಅದನ್ನು ಕೂಡ ತಿಂತೇನೆ ನಾನು ಅಗೆದು. ಸೊ ಇದೆಲ್ಲ ಆದಮೇಲೆ ಒಂಥರ ಫ್ರೆಶ್ ಇರ್ತೇವಲ್ಲ, ಮತ್ತು ಸ್ನಾನ ಎಲ್ಲ ಮಾಡಿ ಫ್ರೆಶ್ ಆಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ ಮೇಲೆ ಫುಲ್ ಡೇ ಚೆನ್ನಾಗಿ ಹೋಗುತ್ತೆ. ನಿಮಗೆ ಹೇಗನ್ನಿಸ್ತು ಈ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. Thank you for watching. Stay tune. Bye.